ಇನ್ನು ಬಿಹಾರದಲ್ಲಿ NDA ಮೈತ್ರಿಕೂಟದಿಂದ ಸೀಟು ಹಂಚಿಕೆ ವಿಚಾರ ಇತ್ಯರ್ಥ ಆಗಿದೆ ಅಂತ ಹೇಳಿದ್ದೆ. ಆದ್ರೆ ಇಲ್ಲಿ ಒಂದು ಅಚ್ಚರಿಯ ಸಂಗತಿ ನಡೆದಿರುವಂತದ್ದು ಏನು? ಹಾಗಾದ್ರೆ ಪಶುಪತಿ ಪರಾಸ್ ರವರನ್ನ ಬಿಟ್ಟು ಚಿರಾಗ್ರಗೆ ಮಣೆ ಹಾಕಿದೆ ಬಿಜೆಪಿ ಅನ್ನುವಂಥದ್ದು. ಈ ಒಂದು ವಿಚಾರಕ್ಕಾಗಿ ಪಶುಪತಿ ಪರಾಸ್ ರವರು ಮುನಿಸ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಸಾಕಷ್ಟು ತಿರುವುಗಳನ್ನ ಪಡೆದುಕೊಳ್ಳಲಿದೆ ಬಿಹಾರದ ರಾಜಕೀಯ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಚಿರಾಗ್ ಪಾಸ್ವಾನ್ ರವರಿಗೆ ಆಯ್ಕೆ ಮಾಡಿರೋದು ಬಿಜೆಪಿ. ಹೀಗಾಗಿ ಪಶುಪತಿ ರವರು ಮುನಿಸ್ಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಲೋಕಸಭೆ ಚುನಾವಣೆಯ ದಿನಾಂಕಗಳು ಘೋಷಣೆ ಆಗಿದೆ. ಅದರ ಬೆನ್ನಲ್ಲೇ ಇದೀಗ ರಾಜಕೀಯ ಚಟುವಟಿಕೆಗಳು ಕೂಡ ಗರಿಗೆದರುವಂತದ್ದು. ಬಿಹಾರದಲ್ಲಿ ಸೀಟು ಹಂಚಿಕೆ ಅಂತಿಮವಾಗಿದೆ. ಬಿಜೆಪಿಯು ಈ ಬಾರಿ ಪಶುಪತಿ ಪರಾಸ್ ರವನ್ನ ಬಿಟ್ಟು ಚಿರಾಗ್ ಪಾಸ್ವಾನೆ ಅವರಿಗೆ ಅವಕಾಶ ಕೊಟ್ಟಿದೆ. ಹೀಗಾಗಿ ಬಿಹಾರದಲ್ಲಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟದ ಸೀಟು ಹಂಚಿಕೆಯನ್ನ ಅಂತಿಮಗೊಳಿಸಿದೆ. ಬಿಜೆಪಿ 17 ಸ್ಥಾನಗಳಲ್ಲಿ, ಜೆಡಿಯು 16 ಸ್ಥಾನಗಳಲ್ಲಿ ಹಾಗೂ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷವು 5 ಕ್ಷೇತ್ರಗಳಲ್ಲಿ ಒಂದ್ ರೀತಿ ಸೀಟುಗಳನ್ನು ಹಂಚಿಕೊಂಡಿದೆ. ಜೊತೆಗೆ ಜಿತನ್ ಮಾಂಝಿ ಅವರ HAM 1 ಸ್ಥಾನ ಹಾಗೂ ಉಪೇಂದ್ರ ಕುಶ್ವಾಹಾ ಅವರ ರಾಷ್ಟ್ರೀಯ ಲೋಕ ಜನತಾದಳ ಒಂದು ಕ್ಷೇತ್ರದಲ್ಲಿ ಸ್ಪರ್ಧಿಸಲಿದೆ ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಆದರೆ ಗಮನಿಸಬೇಕಾದಂತಹ ಪ್ರಮುಖ ಅಂಶ ಅಂತ ಅಂದ್ರೆ, ಮೋದಿ ಸರ್ಕಾರದಲ್ಲಿ ಆಹಾರ ಮತ್ತು ಸಂಸ್ಕರಣಾ ಸಚಿವರಾಗಿರುವ NDA ಮಿತ್ರ ಪಕ್ಷ LJP ಮುಖ್ಯಸ್ಥ ಪಶುಪತಿ ಪರಾಸ್ಗೆ ಒಂದೇ ಒಂದು ಕ್ಷೇತ್ರವನ್ನ ಸಹ ಬಿಟ್ಟುಕೊಟ್ಟಿಲ್ಲ NDA ಮೈತ್ರಿಕೂಟ. ಹೀಗಾಗಿ ಸ್ಥಾನ ಸಿಗದ ಕಾರಣ ಪಶುಪತಿ ಪರಾಸ್ ಶೀಘ್ರದಲ್ಲೇ ಮೋದಿ ಅವರನ್ನ ಸಂಪುಟಕ್ಕೆ ರಾಜೀನಾಮೆ ನೀಡಲಿದ್ದಾರೆ ಅನ್ನುವಂತಹ ಸುದ್ದಿಗಳು ಇದೀಗ ಹರಿದಾಡ್ತಾ ಇದೆ.